Welcome back. ಇವತ್ತು ಬುಧವಾರ ಬೆಳಗ್ಗೆನೇ ನಾವು ಊರಿಂದ ಹೊರಟಿದ್ದೀವಿ ಮೈಸೂರು ಕಡೆಗೆ. ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದೆ. ಬಸ್ಸಲ್ಲಿ ಕೂತಿದ್ದೀವಿ ನಾವು. ಏಳು ಗಂಟೆ ಬಸ್ಸು ಬರ್ತಿದ್ದೀವಿ. ಏಳು ಗಂಟೆ ಬಸ್ ಅಂತ ಯಾಕೆ ಕರಿತೀವಿ ಅಂದರೆ, ಇದು ಏಳು ಗಂಟೆ ಏಳುವರೆ ಒಳಗಡೆನೆ ಬಂದುಬಿಡುತ್ತೆ ಊರಿಗೆ ಅಂದರೆ. ಮತ್ತು ಇದು ಊರಿಗೆ ಫಸ್ಟ್ ಬಸ್ಸು. ಸೊ ಹಾಗಾಗಿ ಇದು ಡೈರೆಕ್ಟಾಗಿ ಮೈಸೂರಿಗೆ ಹೋಗುತ್ತೆ. ಮಕ್ಕಳು ಮರಿ ಲಗೇಜು ಎಲ್ಲ ತೊಗೊಂಡೋಗೋರು ಕರ್ಕೊಂಡೋಗೋರು ಈ ಬಸ್ಸಲ್ಲಿ ಹೋಗ್ಬಿಟ್ರೆ ಬೆಟರು. ಈಗ ಬೆಳಗ್ಗೆ ಟೈಮೇ ಏನಾದರೂ ಹಾಸ್ಪಿಟ್ಲಿಗೆ ತೋರಿಸೋರು ಅವರು ಇವರು ಅಂತ ಇರ್ತಾರಲ್ಲ, ಅವರೆಲ್ಲ ಇದೇ ಬಸ್ಗೆ ಹೋಗೋದು. ಇವತ್ತು ಯಾಕೆ ಫ್ರೀ ಇದೆ ಅಂದರೆ, ಇವತ್ತು ಗಾಂಧಿ ಜಯಂತಿ. ಸೊ ಹಾಗಾಗಿ ಮಕ್ಳುಗಳಿಗೆಲ್ಲ, I mean college ಮಕ್ಳುಗಳಿಗೆಲ್ಲ ರಜಾ ಇದೆ. ಹಾಗಾಗಿ ಈ ಬಸ್ಸು ಸ್ವಲ್ಪ ಫ್ರೀ ಇದೆ. ಫ್ರೀ ಇದೆ ಅಂದರೆ ನಿಂತ್ಕೊಂಡು ಹೋಗೋ ರೀತಿ ಇಲ್ಲ, ಕೂತ್ಕೊಂಡು ಹೋಗ್ಬೋದು. ಸೊ ಸ್ವಲ್ಪ ಮುಂದೆ ಹೋದ ತಕ್ಷಣ ರಶ್ ಆಯಿತು. ಇದು ಚುಂಚನಕಟ್ಟೆ, ಇದು ಯಾವುದೋ ಜಾತ್ರೆ ಅಲ್ಲ. ಆ್ಯಕ್ಚುಲಿ ಇವತ್ತು ಬುಧವಾರ ಸಂತೆ ನಡೀತಿದೆ, ಅದಕ್ಕೆ ಇಷ್ಟೊಂದು ರಶ್ ಇದೆ ನೋಡಿ. ಎಷ್ಟು ಜನ ಇದ್ದಾರೆ, ಫುಲ್ಲು ಸ್ಕೂಟ್ರುಗಳು ಫುಲ್ಲು ತುಂಬ ತುಳುಕ್ತಿದೆ. ನಾನೆಲ್ಲೋ ಏನೋ ಗಲಾಟೆ ಆಗ್ತಿದೆ ಅಂದ್ಕೊಂಡೆ. ಆಮೇಲೆ ಅನ್ನಿಸ್ತು ಬುಧವಾರ ಇವತ್ತು ಸಂತೆ ಅಂತ. ಸುನಿಗೆ ಕಾಲ್ ಮಾಡಿದ್ರೆ ಅವ್ರು ಇವಾಗನೇ ಎದ್ದಿದ್ದೀವಿ ಅಂದರು. ಸೊ ಹಾಗಾಗಿ ನಾವೇ ಆಟೋ ಮಾಡಿಕೊಂಡು ಮನೆಗೆ ಬಂದು. ಅಯ್ಯೋ, ಊರಿಂದ ಬಂದ ತಕ್ಷಣವೇ ಈ ಲಗೇಜು ಅದು ಇದು ಜೋಡಿಸೋದು ಮಾಡೋದು ಅಂತಂದರೆ ಬೇಜಾರು ಅಂದರೆ ಬೇಜಾರು. ಇವಾಗ ಬ್ರಷು ಪೇಸ್ಟು ಅದು ಎಲ್ಲ ತಂದಿಟ್ಟು ಮಾಡಿ ಇದು ಮಾಡ್ದು. ಅಷ್ಟರಲ್ಲಿ ಬೇರೆ ಯಾವುದೋ ಒಂದು ಕಡೆಗೆ ಹೋಗೋದಿದೆ ಅಂತ ಹೇಳಿದ್ರು ಶು ಸುನಿ. ಮತ್ತೇನಕ್ಕೆ ತೆಗಿತೀಯ, ಅವತ್ತೇ ತೆಗ್ದು ಎಲ್ಲ ರೆಡಿ ಮಾಡಿವಂತೆ ಬಿಡು ಅಂತಂದರು. ಸೊ ಹಂಗಾಗಿ ಅದನ್ನು ಹಂಗೆ ಬಿಟ್ಟು ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡೋದಕ್ಕೆ ಅಂತ ನಿಂತ್ಕೊಂಡೆ ನಾನು. ಇದು ಕೆಂಪಕ್ಕಿ ಅನ್ನ ಯಾಕೆ ಈ ಥರ ಕಾಣಿಸ್ತಿದೆ ಅಂತ ಅಂದ್ಕೋಬೇಡಿ, ಇದನ್ನು ಬಸ್ತಿಲ್ಲ, ಬಟ್ ನಾನು ಹಿಂಗ್ಸಿದ್ದೀನಿ. ಚೆನ್ನಾಗಿರುತ್ತೆ ಹಿಂಗ್ಸಿದ್ದು ಅನ್ನ, ಟೇಸ್ಟಾಗಿರುತ್ತೆ. ಓಕೆ, ಅದ್ರ ಜೊತೆಗೆ ನಾನು ಮೆಣಸೊಳೆ ಮಾಡಿದ್ದೆ. ಏನು ಮಾಡೋದು ಸಾಂಬಾರು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಮೆಣಸೊಳೆ, ಅದ್ರ ಜೊತೆಗೆ ಹಪ್ಪಳ. ಮೆಣಸೊಳೆ ಅಂತಂದರೆ ಏನೋ ಅಂದ್ಕೋಬೇಡಿ, ಮೊಸರಿಗೆ ಒಗ್ಗರಣೆ ಹಾಕಿದ್ರೆ ಅದು ಮೆಣಸೊಳೆ ಆಗುತ್ತೆ. ನಮ್ಮ ಕಡೆ ಅದನ್ನು ಮೆಣಸೊಳೆ ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೋ ನನಗಂತೂ ಗೊತ್ತಿಲ್ಲ. ಮುದ್ದೆ ಮತ್ತು ಸಾಂಬಾರು ಮತ್ತು ಹಪ್ಪಳ ಹಾಕ್ಕೊಂಡು ತಿಂತಾಯಿದ್ರೆ ವಾವ್, ಸೂಪರಾಗಿರುತ್ತೆ. ಕೆಲವೊಂದೊಂದು ಸಲ ಇದನ್ನು ಬೇಗ ಆಗುತ್ತೆ ಅಂತ ಮಾಡ್ತೀವಿ. ಯಾಕೋ ತುಂಬ ದಿನ ಆಗಿತ್ತು ಮತ್ತು ತರಕಾರಿನೂ ಅಷ್ಟೊಂದಿರಲಿಲ್ಲ, ಹಂಗಾಗಿ ಇದನ್ನು ಮಾಡಿದೆ. ಎಸ್, ನಮ್ಮ ಕಡೆಯಲ್ಲಿ ಇವ್ರುಗಳಿಗೆ ಯಾರಿಗೂ ಇಷ್ಟ ಆಗಲ್ಲ, ಬಟ್ ನಮ್ಗೆ ನನಗೆ ಇಷ್ಟ ಆಗುತ್ತೆ ಮೇಯ್ನು. ಎಸ್, ಇವಾಗ ಹೊರಟು ಇವಾಗ ಒಂದು ಫೋರ್ ತರ್ಟಿ ಹಂಗೆ ಆಗಿದೆ. ಇವಾಗ ಈ ರೇಷುದು ಬರ್ಡೇ ಅನ್ನೋ ಕಾರಣಕ್ಕೆ ನಾವು ಬೇಗ ಬಂದಿದ್ದು, ಅವನು ಬಟ್ಟೆ ತೊಗೊಟ್ಟಿರಲಿಲ್ಲ ಅಂತ. ನಾವು ಸ್ಕೂಟಿಲೇ ಹೊರಟಿದ್ದೀವಿ, ಆದರೆ ಮಳೆ ಮೋಡ ಆಗಿದೆ. ಬಟ್ ಕೆಲವೊಂದು ಸಲ ಬರುತ್ತೆ ಬರಲ್ಲ. ಈ ವೀಕಂತೂ ಫುಲ್ ಮೋಡ ಆಗಿದೆ, ಆ ಮಳೆ ಬರುತ್ತೆ ಬರಲ್ಲ ಹಂಗೆ ಆಟ ಆಡಿಸ್ತಿತ್ತು. ವೆಸ್ಟರ್ನ್ಗೆ ಹೋದೋ, ಅಲ್ಲಿ ಬಟ್ಟೆ ಚೆನ್ನಾಗಿರುತ್ತೆ ನೋಡೋಣ ಅಂತ. ಬರ್ತಡೇದು ಎಲ್ಲ ಮೆಸೇಜಸ್ ಎಲ್ಲ ಬಂದಿತ್ತು, ರೇಷುದು ಡೇಟ್ ಕೊಟ್ಟಿದ್ದು. ಹಂಗಾಗಿ ಅಲ್ಲಿ ಯಾಕೋ ಇಷ್ಟ ಆಗಲಿಲ್ಲ. ಇಲ್ಲ ಅಲ್ಲಿಂದ ಬಂದು ಇದು ಪ್ಯಾಂಟಲೂನ್ಸ್ಗೆ ಹೋದೋ, ಪಕ್ಕದಲ್ಲೇ ಸ್ಟಾರ್ಟ್ ಆಗಿದೆ ಇವಾಗ ಪ್ಯಾಂಟಲೂನ್ಸ್. ಹಂಗಾಗಿ ಇಲ್ಲೂ ಒಂದೆರಡು ಟೀ ಶರ್ಟು ಎಲ್ಲ ಫೈನಲ್ ಆಯಿತು. ಈ ಮಕ್ಳಿಗೆ ಇದ್ರಷ್ಟೇ ಹೋಗೋದು ಅಂದ್ರೆ ಖುಷಿ. ಪ್ರತಿ ಸಲ ಬಂದಾಗಲೂ ಹಿಂಗೆ ಮಾಡ್ತಾರೆ, ಆಟ ಆಡ್ಕೊಂಡು ಹೋಗ್ತಿರ್ತಾರೆ. ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಬಂದಿರಲಿಲ್ಲ, ನಾವು ವೆಸ್ಟರ್ನ್ಗೆ ಜಾಸ್ತಿ ಬಂದಿದ್ದು. ಇದು ಇತ್ತೀಚೆಗೆ ಸ್ಟಾರ್ಟ್ ಆಗಿರೋದು.
ಅದಾದಮೇಲೆ ಇಲ್ಲಿ ವೆರೈಟಿ ಬಟ್ಟೆಗಳಿದ್ದವು, ಬಟ್ ಕ್ವಾಲಿಟಿ ಚೆನ್ನಾಗಿಲ್ಲ. ಬಟ್ ಇವ್ರುಗಳಿಗೆಲ್ಲ ಗೊಂಬೆಗಳು ಅದು ಇದು ಅಂತ ಇದ್ವೆಲ್ಲ, ಇವೆಲ್ಲ ಇಷ್ಟ ಆಗಿ ಅವ್ರಿಗೆ ಸ್ವಲ್ಪ ಅಟ್ರ್ಯಾಕ್ಟ್ ಮಾಡ್ತು. ಅದಾದಮೇಲೆ ಇಲ್ಲಿ ಫ್ಯಾಷನ್ ಫ್ಯಾಕ್ಟ್ರಿಗೆ ಬಂದವು. ಫ್ಯಾಷನ್ ಫ್ಯಾಕ್ಟ್ರಿಲೂ ನೋಡ್ದೋ, ಕೆಲವೊಂದೊಂದು ಶರ್ಟ್ ಟಿ ಶರ್ಟ್ ಇತ್ತು ಅದು, ಇವನು ಜೀನ್ಸ್ ಅಂತೂ ಸಿಕ್ಕಲೇ ಇಲ್ಲ ಎಲ್ಲೋನು. ಇರಲಿ ಅಂತೇಳಿ ಸಿಟಿ ಕಡೆಗೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ತುಂಬ ಟ್ರಾಫಿಕ್ ಇತ್ತು. ಸಾಯಂಕಾಲ ಆಗಿರೋದ್ರಿಂದ ಇಷ್ಟು ಟ್ರಾಫಿಕ್ ಇದ್ದೇ ಇರುತ್ತೆ, ಮಾಮೂಲಿ ರೋಡ್ಗಳಲ್ಲೇ ಇರುತ್ತೆ. ನಾವು ಆಲ್ರೆಡಿ ಸಿಟಿ ಕಡೆಗೆಲ್ಲ ಪ್ರಯಾಣ ಬೆಳೆಸಿದ್ದೀವಿ. ಇದು ರೈಲ್ವೆ ಸ್ಟೇಷನ್ ರೋಡು, ಸೊ ಹಾಗಾಗಿ ಇಲ್ಲಂತೂ ಯಾವಾಗಲೂ ಜಿಗಿ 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 ಅಂತಲೇ ಇರುತ್ತೆ ರೋಡು. ಸೊ ಈ ಇಷ್ಟು ಟ್ರಾಫಿಕ್ ನಾವು ಇಷ್ಟಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಸೊ ಹಾಗಾಗಿ ಇಲ್ಲಿ ಏನಂತ ಇದೇನು ಆಗಲಿಲ್ಲ. ಎಲ್ಲರೂ ಸ್ಕೂಟಿ ಮತ್ತು ಇದರಲ್ಲೇ ಬರ್ತಾರೆ. ಕಾರ್ಗಳಲ್ಲಿ ತಂದರೆ ಇಲ್ಲೆಲ್ಲ ನಿಲ್ಲಿಸೋದು ಎಲ್ಲ ಕಷ್ಟ. ಇನ್ನು ಸ್ಟಾರ್ಟ್ ಆಯಿತು ಬಿಡಿ ನಮ್ಮ ನವರಾತ್ರಿ, ಇನ್ನು full busy. Next day Navratri start ಆಗುತ್ತಲ್ಲ, ಎಲ್ಲ ಕಡೆಯಲ್ಲೂ ಲೈಟಿಂಗ್ಸ್ ಹಾಕಿದ್ದಾರೆ. ನಮ್ಮ ಮಕ್ಕಳು ಅಷ್ಟರಲ್ಲಿ ಏನಾದರೂ ಕೊಡಿಸಿ ಏನಾದರೂ ಕೊಡಿಸಿ, ಅವರು ಬಟ್ಟೆ ತಗೊಳ್ಳೋ ಮೂಡೇ ಇಲ್ಲ. ಫಸ್ಟ್ ಏನಾದರೂ ತಿಂದ್ಬಿಡೋಣ, ಆಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳಿ ಇದು ಮಾಡ್ತಿದ್ರು. ಗನ್ ಹೌಸ್ ಹತ್ರ ವಿ ಬಿ ಬೇಕ್ರಿ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಕಾರ್ನರಲ್ಲಿ ಇಲ್ಲಿ ಸಿಗುತ್ತಲ್ಲ ವಿ ಬಿ ಬೇಕ್ರಿ, ತುಂಬ ಫೇಮಸ್ ಇದು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಪಪ್ಸು ಇದು ಎಲ್ಲ. ಹಂಗಾಗಿ ಅಲ್ಲಿ ಕೊಡಿಸ್ತೋ ನೋಡಿ. ಇವು ರೋಡಲ್ಲಿ ಸೈಡ್ ಸೈಡಲ್ಲಿ ಕೂತ್ಕೊಳ್ಳಿ ಅಂದರೆ ಕೂತ್ಕೊಳ್ಳಲ್ಲ, ತಿನ್ನೋ ಸಲುವಾಗಿ ಅಲ್ಲಿ ಕೂತ್ಕೊಂಡು ತಿಂತಾ ಇದ್ದಾರೆ. ನಾನು ಸುನಿ ಒಂದೇ ಪಪ್ಸ್ ತಗೊಂಡು ಹಾಫ್ ಹಾಫ್ ತಿಂದೋ, ಈ ಮಕ್ಕಳು ಮಾತ್ರ ಒಂದೊಂದು ಪಪ್ಸ್ ತಗೊಂಡು ಪೂರ ಪೂರ ತಿಂದರು. ಇವ್ರುಗಳಿಗೆ ಮನೆ ಊಟ ಎಲ್ಲಿ ಇಷ್ಟ ಆಗುತ್ತೆ, ಹೊರಗಡೆ ಹೋದರೆ ಸಾಕು ಅದನ್ನೇ ಕಾಯ್ತಿರ್ತಾರೆ. ಅದನ್ನು ಒಳ್ಳೆ ಅಡ್ವಾಂಟೇಜಾಗಿ ತೊಗೊಂಡು ಅದನ್ನು ಕೊಡಿಸಿ ಇದನ್ನು ಕೊಡಿಸಿ ಅಂತ ಹೇಳಿ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಾದಮೇಲೆ ನಾವು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂದ್ಕೊಂಡು ಹೋಗಿ ಲಾಸ್ಟಿಗೆ ಆನೆ ತಾಲೀಮು ನೋಡೋಕೆ ಹೋಗೋಣ ಅಂದ್ಕೊಂಡು ಅದು ಆಗಲಿಲ್ಲ, ಏನೂ ಆಗಲಿಲ್ಲ. ಮನೆಗೆ ಬಂದು ನಮ್ಮ ಮನೇಲಿ ಉಪ್ಪು ಹಳ್ಳು ಉಪ್ಪನ್ನ ಪುಡಿ ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡಿಕೊಂಡು ಉಪಯೋಗಿಸೋದು. ಪುಡಿ ಉಪ್ಪು ಖಾಲಿಯಾಗಿತ್ತು, ಹಾಗಾಗಿ ನಾನು ಅದನ್ನು ಪುಡಿ ಮಾಡಿಕೊಂಡು ಈ ಗಾಜಿನ ಡಬ್ಬಿ ಒಳಗಡೆ ಹಾಕ್ತಾ ಇರ್ತೀನಿ. ಪ್ರತಿ ಸಲ ಹಾಕಬೇಕಾದ್ರೂ ಈ ಗಾಜಿನ ಡಬ್ಬಿ ನೋಡಿದ್ರೆ ನಂಗೆ ಭಯ ಆಗುತ್ತೆ, ಎಲ್ಲಿ ಬೀಳಿಸ್ಬಿಟ್ಟು ಹೊಡೆದ್ಬಿಟ್ಟು ಹೊಡೆದಾಕ್ಬಿಡ್ತೀನೋ ಅನ್ನೋ ಅಂತ. ಈ ಥರದ್ದೇನಾದರೂ ಮನೆಯಲ್ಲಿ ಏನು ಹೆದರ್ಕೊಳ್ಳೋದಂಥದ್ದು ಇದ್ದೇ ಇರುತ್ತೆ ಚಿಕ್ಕ ಪುಟ್ಟದ್ದು. ಎಸ್, ನಾನಿವಾಗ ಗೋ ರಾಗಿ ದೋಸೆ ಮತ್ತು ಚಟ್ನಿ ಮಾಡೋಣ ಅಂದ್ಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ಇವತ್ತಿನ ಊಟ ತಿಂಡಿ ಎಲ್ಲ ಮುಗ್ದು ನಾವು ಎಲ್ಲನೂ ಕ್ಲೀನ್ ಮಾಡಿ ಮಲ್ಕೊಳ್ಳೋ ಅಂಥ ಟೈಮ್ ಬಂದೇ ಬಿಡುತ್ತೆ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಡಬೇಡಿ, ನಮಗೂ ಏನಾದರೂ ಬೇಕಲ್ಲ ಸ್ಪೂರ್ತಿ.